ಗಮ್ ಅಂದಾಗ ಮೊದಲು ನೆನಪಿಗೆ ಬರೋದು fevicol. ಈಗ ನಾನಾ ಬಗೆಯ ಗಮ್ ಮಾರುಕಟ್ಟೆಗೆ ಲಗ್ಗೆ ಇಟ್ಟಿದ್ರು ಜನರ ಮೊದಲ ಆಯ್ಕೆ fevicol. ಅಜ್ಜನಿಂದ ಮೊಮ್ಮಕ್ಕಳವರೆಗೆ ಮನೆಯ ಎಲ್ಲರ ಬಾಯಿಂದ ಬರೋದು ಇದೊಂದೇ ಗಮ್ ಹೆಸರು. ಬಹುತೇಕ ಎಲ್ಲ ಫರ್ನಿಚರ್ಗಳಿಗೆ ಈ ಗಮ್ ಬಳಸಲಾಗ್ತಾ ಇದೆ. fevicol, ಫೆವಿಸ್ಟಿಕ್ ಅಂತ ಕಂಪನಿ ಅನೇಕ ವೆರೈಟಿ ಗಮ್ಗಳನ್ನ ಈಗ ಮಾರುಕಟ್ಟೆಗೆ ಬಿಟ್ಟಿದೆ. ಅನೇಕ ವರ್ಷಗಳಿಂದ ಮಾರುಕಟ್ಟೆಯಲ್ಲಿ ಯಶಸ್ವಿ ಪಯಣ ಮುಂದುವರಿಸಿರುವ ಈ fevicol ಗಮ್ ಸಂಸ್ಥಾಪಕ ಯಾರು, ಅವರ ಯಶಸ್ಸಿನ ಕತೆ ಏನು ಎಂಬ ಮಾಹಿತಿ ಇಲ್ಲಿದೆ ನೋಡಿ. fevicol ಕಂಪನಿ ಮಾಲೀಕರ ಹೆಸರು ಬಲ್ವಂತ್ ಪರೇಖ್. ಕಠಿಣ ಪರಿಶ್ರಮ ಮತ್ತು ಸತತ ಪ್ರಯತ್ನ ಅವರ ಜೀವನವನ್ನ ಬದಲಿಸಿದೆ. ಅವರ ಈ ಸಾಧನೆಗೆ ಕಾರಣವಾಗಿದೆ. ಯಶಸ್ಸಿನ ತುತ್ತ ತುದಿ ತಲುಪಲು ಮನೆ ಮನೆಯಲ್ಲಿ ಅವರ ಉತ್ಪನ್ನ ಸಿಗಲು ಕಾರಣ ಅವರ ಹೋರಾಟ. ಬಲ್ವಂತ್ ಪರೇಖ್ ಗುಜರಾತ್ನಲ್ಲಿ ಜನಿಸಿದ್ರು. ಪಾಲಕರು ಬಲ್ವಂತ್ ಅವರನ್ನ ವಕೀಲರನ್ನಾಗಿ ಬೆಳೆಸುವಂತಹ ಇಚ್ಛೆ ಹೊಂದಿದ್ರು. ಅದೇ ನಿಟ್ಟಿನಲ್ಲಿ ಕಾನೂನು ಅಧ್ಯಯನ ಮಾಡಲು ಮುಂಬೈಗೆ ಬಂದ ಬಲ್ವಂತ್ ಮಹಾತ್ಮ ಗಾಂಧಿಯವರ ಪ್ರಭಾವಕ್ಕೆ ಒಳಗಾದ್ರು. ಬಲ್ವಂತ್ ಪರೇಖ್ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿಯೂ ಭಾಗವಹಿಸಿದ್ರು. ಇದೇ ವೇಳೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ಬಲ್ವಂತ್ ಹೊಟ್ಟೆಗಾಗಿ ಮುದ್ರಣಾಲಯದಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡ್ರು. ಬಲ್ವಂತ್ ಅನೇಕ ಕಂಪನಿಯಲ್ಲಿ ಕೆಲಸ ಮಾಡಿದ್ದಾರೆ. ಪ್ರಿಂಟಿಂಗ್ ಪ್ರೆಸ್ ನಂತರ ಬಲ್ವಂತ್ ಪರೇಖ್ ಮರದ ವ್ಯಾಪಾರಿಗಾಗಿ ಕೆಲಸ ಮಾಡಿದ್ರು. ಅಷ್ಟೇ ಅಲ್ಲ, ಲಾ ಓದಿದ್ರು, ಪ್ಯೂನ್ ಆಗಿ ಕೆಲಸ ಮಾಡ್ತಾ ಇದ್ರು ಬಲ್ವಂತ್ ಪರೇಖ್. ಕುಟುಂಬ ಕಚೇರಿ ಗೋದಾಮಿನಲ್ಲಿ ವಾಸವಾಗಿತ್ತು. ಗೋದಾಮಿನಲ್ಲಿ ಮರದ ತುಂಡುಗಳ ಜೊತೆ ಇದ್ದ ಬಲ್ವಂತ್ ಮರದ ಕೆಲಸವನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರು. ತಮ್ಮದೇ ಬಿಸ್ನೆಸ್ ಶುರು ಮಾಡುವ ಆಸೆಯನ್ನ ಹೊಂದಿದ್ದ ಬಲ್ವಂತ್ ಅವರಿಗೆ ಆಸರಿಯಾಗಿದ್ದು ಮೋಹನ್. ಪಾಶ್ಚಿಮಾತ್ಯ ದೇಶಗಳಿಂದ ಭಾರತಕ್ಕೆ ಸೈಕಲ್, ಅಡಿಕೆ, ಕಾಗದದ ಬಣ್ಣ ಸೇರಿದಂತೆ ಅನೇಕ ವಸ್ತುಗಳನ್ನು ಆಮದು ಮಾಡಿಕೊಳ್ಳುವ ಬಿಸ್ನೆಸ್ ಶುರು ಮಾಡಿದ್ರು. fevicol ಶುರುವಾಗಿದ್ದು ಹೇಗೆ? ಇದೇ ವ್ಯವಹಾರದಲ್ಲಿ ಬಲ್ವಂತ್ ಅವರಿಗೆ ಜರ್ಮನ್ ಕಂಪನಿ ಹೊಚ್ಟ್ ಜೊತೆ ಸಂಪರ್ಕ ಬೆಳೆಯಿತು. ಜರ್ಮನಿಗೆ ಹೋಗುವ ಅವಕಾಶ ಸಿಕ್ತು. ಅಲ್ಲಿ ಬಹಳಷ್ಟು ಕಲಿತರು. ಬಲ್ವಂತ್ ಪರೇಖ್ ಜರ್ಮನಿಯಿಂದ ಹಿಂತಿರುಗಿ ತನ್ನ ಸಹೋದರನೊಂದಿಗೆ ಡೈಕೆಮ್ ಇಂಡಸ್ಟ್ರೀಸ್ ಎಂಬ ಕಂಪನಿ ಪ್ರಾರಂಭಿಸಿದ್ರು. ಅವರ ಕಂಪನಿ ಮುಂಬೈನ ಜಾಕೋಬ್ ಸರ್ಕಲ್ನಲ್ಲಿ ಬಣ್ಣ, ಕೈಗಾರಿಕಾ ರಾಸಾಯನಿಕ, ವರ್ಣ ದ್ರವ್ಯ ತಯಾರಿಸಿ ವ್ಯಾಪಾರ ಮಾಡ್ತಾ ಇತ್ತು. ಮರದ ಕೆಲಸ ಮಾಡುವವರ ಜೊತೆ ಅನೇಕ ದಿನಗಳನ್ನ ಕಳೆದಿದ್ದ ಅವರು ಮರವನ್ನ ಅಂಟಿಸಲು ಎಷ್ಟು ಕಷ್ಟ ಎಂಬುದನ್ನು ನೋಡಿದ್ರು. ಅದಕ್ಕೆ ಪರಿಹಾರ ಎನ್ನುವಂತೆ ಗಮ್ ತಯಾರಿಸುವ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಅದಕ್ಕೆ fevicol ಅಂತ ನಾಮಕರಣ ಮಾಡಿದ್ರು. ಬಲ್ವಂತ್ ಪರೇಖ್ 1959ರಲ್ಲಿ ಭಾರತದಲ್ಲಿ fevicol ಪ್ರಾರಂಭಿಸಿದ್ರು. ನಂತರ ಕಂಪನಿ ಹೆಸರನ್ನ pidilite ಅಂತ ಬದಲಾಯಿಸಲಾಗಿದೆ. ಬದಲಾಗ್ತಾ ಇರುವ ಪ್ರಪಂಚದ ಜೊತೆ ಇದೂ ಬದಲಾಗಿದೆ. ಫೆವಿಕಾಲ್ನಿಂದ ಫೆವಿಕ್ವಿಕ್, ಮಿಸೆಲ್ನಂತಹ ಅನೇಕ ಉತ್ಪನ್ನಗಳನ್ನ ಮಾರುಕಟ್ಟೆಯಲ್ಲಿ ತಂದಿದೆ. ಪ್ರಸ್ತುತ fevicol ಅನ್ನ ವಿಶ್ವದ 54 ದೇಶಗಳಲ್ಲಿ ಮಾರಾಟ ಮಾಡಲಾಗ್ತಾ ಇದೆ. ನಿರಂತರ ಪ್ರಯತ್ನದ ನಂತರ ಬಲ್ವಂತ್ 50,000 ಕೋಟಿ, 50ರಿಂದ 56,000 ಕೋಟಿ ರೂಪಾಯಿ ಮೌಲ್ಯದ ಸಂಪತ್ತನ್ನ ಹೊಂದಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.